ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Raghavendra ಸ್ವಾಮಿಗಳ ಮುನ್ನೂರ ಐವತ್ತ್ ಮೂರನೇ ಆರಾಧನಾ ಮಹೋತ್ಸವ ಇದು ಮಂಗಳವಾರದಿಂದ ಮೂರು ದಿನಗಳ ಕಾಲ ನಡೀತಾ ಇದೆ. ಗುರುಗಳು ಬೃಂದಾವನ ಪ್ರವೇಶಿಸಿದ ಈ ದಿನವನ್ನು ದೇಶ ವಿದೇಶಗಳಲ್ಲೂ ಕೂಡ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದಾರೆ. ಇನ್ನು ಆಗಸ್ಟ್ ಇಪ್ಪತ್ತರಂದು ಪೂರ್ವ ಆರಾಧನೆ, ಇಪ್ಪತ್ತೊಂದರಂದು ಮಧ್ಯಾರಾಧನೆ ಮತ್ತು ಇಪ್ಪತ್ತೆರಡರಂದು ಉತ್ತರ ಆರಾಧನೆ ನಡೀತಾ ಇದೆ. ಎಲ್ಲರಿಗೂ ಮಂತ್ರಾಲಯಕ್ಕೆ ಹೋಗೋದಿಕ್ಕಾಗಲ್ಲ. ಹಾಗಾಗಿ ನಿಮ್ಮ ಮನೆಯಲ್ಲಿ ರಾಯರ ಫೋಟೋ ಅಥವಾ ರಾಯರ ವಿಗ್ರಹ ಇತ್ತು ಅಂದರೆ ವಿಗ್ರಹಕ್ಕೆ ಪಂಚಾಮೃತದ ಅಭಿಷೇಕವನ್ನು ಮಾಡಿ ಈ ಒಂದು ವಸ್ತುವನ್ನು ಅರ್ಪಿಸಿ ಪ್ರಸಾದವನ್ನು ಇಡಿ ಸ್ನೇಹಿತರೆ. ನಿಮ್ಮ ಇಷ್ಟಾರ್ಥಗಳು ಅತಿ ಶೀಘ್ರವಾಗಿ ರಾಯರು ಪೂರ್ಣಗೊಳಿಸ್ತಾರೆ ಅಂತಲೇ ಹೇಳ್ಬೋದು. ಇನ್ನು ರಾಯರಿಗೆ ಪೂಜೆ ಮಾಡೋ ಸಮಯದಲ್ಲಿ ಒಂದು ತುಳಸಿ ಮಾಲೆಯನ್ನು ರಾಯರಿಗೆ ಅರ್ಪಿಸಿ ಅದ್ರ ಜೊತೆ ಹಯಗ್ರೀವ ಪ್ರಸಾದವನ್ನು ಅಂದರೆ ಕಡಲೆಬೇಳೆ ಮತ್ತು ಬೆಲ್ಲವನ್ನು ಹಾಕಿ ನೀವು ಹಯಗ್ರೀವ ಪ್ರಸಾದವನ್ನು ಮಾಡಿ ಅದರಲ್ಲೂ ಕೂಡ ತುಳಸಿ ದಳವನ್ನು ಹಾಕಿ ನೀವು ರಾಯರಿಗೆ ಪ್ರಸಾದವಾಗಿ ಅರ್ಪಣೆ ಮಾಡಬೇಕಾಗತ್ತೆ. ಇನ್ನು ಸಾಯಂಕಾಲ ನೀವು ಪೂಜೆ ಮಾಡೋ ಸಮಯದಲ್ಲಿ ತುಳಸಿ ಗಿಡದ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ತುಪ್ಪದ ದೀಪವನ್ನು ಹಚ್ಚಿ ರಾಯರಿಗೆ ಬೇಡ್ಕೊಳ್ಳಿ, ನಮ್ಮ ಕಷ್ಟಗಳೆಲ್ಲ ಬಗೆಹರಿಸು ಅಂತ ರಾಯರಿಗೆ ಬೇಡ್ಕೊಂಡ್ರೆ ಖಂಡಿತ ರಾಯರು ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾರೆ. ಇನ್ನು ಶ್ರೀಮಂತರಾಗಲು ಗುರುವಾರದಂದು ಪೊರಕೆಗೆ ಸಂಬಂಧಿಸಿದ ಈ ತಂತ್ರವನ್ನು ಅನುಸರಿಸೋದ್ರಿಂದ ಅತಿ ಶೀಘ್ರವಾಗಿ ನೀವು ಶ್ರೀಮಂತರಾಗ್ತೀರಾ ಅಂತಲೂ ಹೇಳ್ಬೋದು. ಗುರುವಾರ ಯಾವುದೇ ರೀತಿಯ ಮಂಗಳಕರ ಕೆಲಸಗಳಿಗೆ ಉತ್ತಮ ಅಂತಲೇ ಹೇಳ್ಬೋದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ದಿನ ವಿಷ್ಣುವಿನ ಜೊತೆಗೆ ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಆಚರಣೆ ಕೂಡ ಇದೆ. ಇನ್ನು ಈ ದಿನ ಲಕ್ಷ್ಮೀ ದೇವಿನ ಪೂಜಿಸೋದ್ರಿಂದ ಲಕ್ಷ್ಮೀ ನಾರಾಯಣರ ಅನುಗ್ರಹ ಕೂಡ ಸಿಗುತ್ತೆ ಸ್ನೇಹಿತರೆ. ಗುರುವಾರದ ದಿನ ಹೊಸ ಪರಿಕೆಯನ್ನು ತಂದು ಅದರಿಂದ ಮನೆಯನ್ನ ಸ್ವಚ್ಛಗೊಳಿಸಿದ್ರೆ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಇನ್ನು ಮನೆಯಲ್ಲಿ ಹಣದ ಕೊರತೆ ಆಗಬಾರ್ದು ಅನ್ನೋದಾದ್ರೆ ನೀವು ಯಾವುದಾದ್ರೂ ಒಂದು ಗುರುವಾರದ ದಿನ ಹೊಸ ಪರಿಕೆಯನ್ನು ತಂದು ಯಾರಿಗೂ ಕಾಣದ ಹಾಗೆ ಒಂದು ಮೂಲೆಯಲ್ಲಿ ಬಚ್ಚಿಡಬೇಕಾಗತ್ತೆ. ಇದರಿಂದ ಧನ ಅಭಿವೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಗುರುವಾರದಂದು ಹೊಸ ಪರಿಕೆಯಿಂದ ಶುಚಿಗೊಳಿಸಿ ಮನೆಯನ್ನ ಸ್ವಚ್ಛಗೊಳಿಸೋದ್ರಿಂದ ತಾಯಿ ಲಕ್ಷ್ಮಿ ಪ್ರಸನ್ನಳಾಗ್ತಾಳೆ. ಹೀಗೆ ಮಾಡೋದ್ರಿಂದ ಮನೆಗೆ ಬಡತನ ಅನ್ನೋದು ಬರಲ್ಲ. ಇನ್ನು ಮನೆಯಲ್ಲಿ ಯಾರಾದರೂ ಅನಾರೋಗ್ಯದಿಂದ ಬಳಲ್ತಾ ಇದ್ರೆ ಗುರುವಾರ ಬೆಳಗ್ಗೆ ಎದ್ದು ಇಡೀ ಮನೆಯನ್ನ ಗುಡಿಸಿ ಇದಾದ ನಂತರ ಎಲ್ಲ ಕೋಣೆಗಳಲ್ಲಿ ಗಂಗಾ ಜಲವನ್ನು ಸಿಂಪಡಿಸ್ಬೇಕಾಗತ್ತೆ. ಇದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಬೆಳಗುತ್ತೆ. ಹೀಗೆ ಮಾಡೋದ್ರಿಂದ ರೋಗಿಗಳಿಗೂ ಕೂಡ ಗುಣವಾಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ನೀವು ಬಡತನವನ್ನು ತೊಡೆದು ಹಾಕಲು ಬಯಸೋರಾದರೆ ಗುರುವಾರದಂದು ಬ್ರಾಹ್ಮಣರಿಗೆ ಮೂರು ಹೊಸ ಪರಕೆಯನ್ನು ದಾನ ಮಾಡಿ. ಇದರಿಂದ ಹಣದ ಕೊರತೆ ದೂರ ಆಗುತ್ತೆ. ಇನ್ನು ನಿಮ್ಮ ಬಳಿ ಹಣವಿಲ್ಲ ಅಂದರೆ ಮತ್ತೆ ಎಷ್ಟೇ ಸಂಪಾದನೆ ಮಾಡಿದ್ರು ಹಣ ಸಹ ಕೈಯಲ್ಲಿ ನಿಲ್ತಾ ಇಲ್ಲ, ಮನೇಲಿ ಒಂದು ರೂಪಾಯಿ ಕೂಡ ಉಳ್ಸೋಕ್ಕಾಗ್ತಾ ಇಲ್ಲ, ತುಂಬಾ ಕಷ್ಟಪಡ್ತಾ ಇದ್ದೀನಿ ಅನ್ನೋರು ಏನು ಮಾಡಬೇಕು ಅನ್ನೋದಾದರೆ, ನೀವು ಯಾವುದಾದ್ರೂ ಒಂದು ಗುರುವಾರದ ದಿನ ಹೊಸ ಪೊರಕೆಯನ್ನು ಖರೀದಿ ಮಾಡಿ ಅದಕ್ಕೆ ಕೆಂಪು ರೇಷ್ಮೆ ಬಟ್ಟೆಯನ್ನು ಸುತ್ತಿ ಅದನ್ನು ಮನೆಯಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಬಚ್ಚಿಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ವ್ಯಕ್ತಿಯ ಸಂಪತ್ತು ಅನ್ನೋದು ಹೆಚ್ಚಾಗತ್ತೆ. ನೀವು ದುಡಿದಂಥ ಹಣ ನಿಮ್ಮ ಪರ್ಸಲ್ಲಿ ಉಳಿಯೋದು, ನಿಮ್ಮ ಮನೆಯಲ್ಲಿ ಉಳಿಯೋದಕ್ಕೆ ಶುರು ಆಗುತ್ತೆ.
ಇನ್ನು ನೀವು
ಯಾವುದೇ ಒಂದು ಇಷ್ಟಾರ್ಥಗಳು ಇದ್ದರೂ ಕೂಡ ಅದು ಯಾಕೋ ಈಡೇರ್ತಾನೇ ಇಲ್ಲ, ತುಂಬ ದಿನದಿಂದ ಕಷ್ಟಪಡ್ತಾ ಇದ್ದೀನಿ, ಆದರೂ ನಾನು ಬಯಸಿದ್ದು ಸಿಗ್ತಾ ಇಲ್ಲ ಅನ್ನೋರು ಏನು ಮಾಡಬೇಕು ಅನ್ನೋದಾದರೆ, ವಿಷ್ಣುವಿನ ದೇವಾಲಯದಲ್ಲಿ ಪೊರಕೆ ಮತ್ತು ಹಳದಿ ಬಣ್ಣದ ಧಾನ್ಯಗಳನ್ನು ನೀವು ದಾನ ಮಾಡಬೇಕಾಗತ್ತೆ. ಅಂದರೆ ಕಡಲೆಬೇಳೆ ಇರ್ಬೋದು ಅಥವಾ ಹೆಸರುಬೇಳೆ, ತೊಗರಿಬೇಳೆ, ಈ ಥರದ ಯಾವುದೇ ಒಂದು ಹಳದಿ ನೀವು ಹಳದಿ ಬಣ್ಣದ ವಸ್ತುಗಳನ್ನು ದಾನ ಕೊಡೋದ್ರಿಂದ ನಿಮ್ಮ ಎಲ್ಲ ಆಸೆಗಳು ಈಡೇರ್ತವೆ. ಹಿಂದೂ ಧರ್ಮದಲ್ಲಿ ಗುರುವಾರಕ್ಕೆ ವಿಶೇಷನೇ ಮಹತ್ವ ಇದೆ ಸ್ನೇಹಿತರೆ. ಯಾವುದೇ ರೀತಿಯ ಶುಭ ಕಾರ್ಯಗಳಿಗೆ ನೀವು ಗುರುವಾರ ಬಹಳನೇ ವಿಶೇಷ ಅಂತ ಹೇಳ್ಬೋದು. ಈ ದಿನ ಭಗವಾನ್ ವಿಷ್ಣುವನ್ನು ಪೂಜಿಸೋದ್ರಿಂದ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಸುತ್ತೆ. ಅದ್ರ ಜೊತೆ ನೀವು ಶ್ರೀಹರಿಯೊಂದಿಗೆ ತಾಯಿ ಲಕ್ಷ್ಮೀ ದೇವಿಯನ್ನು ಪೂಜಿಸಿದ್ರೆ ಸಂಪತ್ತಿನ ಅಧಿದೇವತೆ ಅಂತಲೇ ಹೇಳ್ಬೋದು. ಹಾಗಾಗಿ ಲಕ್ಷ್ಮೀ ದೇವಿಯ ಅನುಗ್ರಹ ಕೂಡ ನಿಮ್ಮ ಜೀವನೋದ್ದಕ್ಕೂ ಇರುತ್ತೆ ಎಂಬ ನಂಬಿಕೆ ಕೂಡ ಇದೆ. ನೀವು ಶ್ರೀಮಂತರಾಗಲು ಬಯಸೋರಾದರೆ ಅಥವಾ ನೀವು ಅದೃಷ್ಟವನ್ನು ಬೆಳಗಿಸಲು ಬಯಸೋರಾದರೆ ಗುರುವಾರದ ದಿನ ನೀವು ಪೊರಕೆಯಿಂದ ಈ ಕೆಲಸಗಳನ್ನು ಮಾಡಬೇಕಾಗತ್ತೆ. ಗುರುವಾರ ಬಹಳನೇ ವಿಶೇಷ ಅಂತಲೇ ಹೇಳ್ಬೋದು. ಲಕ್ಷ್ಮೀದೇವಿ ಹಾಗೂ ಭಗವಾನ್ ವಿಷ್ಣುವಿನ ಪತ್ನಿ. ಈ ದಿನ ನೀವು ಅಷ್ಟಧಾತುವಿನ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿ ಇಬ್ಬರನ್ನು ಪೂಜಿಸೋದ್ರಿಂದ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಕೂಡ ನೆಲೆಸುತ್ತೆ. ಅದ್ರ ಜೊತೆ ನೀವು ಪೊರಕೆಯಿಂದ ಈ ರೀತಿಯಾಗಿ ಮಾಡೋದ್ರಿಂದ ನೀವು ಪೊರಕೆಯನ್ನು ದಾನ ಮಾಡೋದಾಗಲಿ ಅಥವಾ ಹೊಸ ಪೊರಕೆಯನ್ನು ತಂದು ನೀವು ಮನೆಯನ್ನು ಗುಡಿಸೋದಾಗಲಿ, ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಂದ್ರೂ ಅದರದ್ದೇ ಆದ ನಿರ್ದಿಷ್ಟ ದಿನಗಳು ಕೂಡ ಇರುತ್ತೆ ಸ್ನೇಹಿತರೆ. ಈ ದಿನಗಳಲ್ಲಿ ನಾವು ಏನೇ ಮಾಡಿದ್ರೂ ನಮಗೆ ಒಳ್ಳೆಯದಾಗತ್ತೆ. ಹಾಗಾಗಿ ನೀವು ಹೊಸ ಪೊರಕೆಯನ್ನು ಖರೀದಿ ಮಾಡಬೇಕಾಗಿರೋದು ಗುರುವಾರದ ದಿನ ಖರೀದಿ ಮಾಡಿದ್ರೆ ನಿಮ್ಮ ಅದೃಷ್ಟವೇ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನೀವು ಈ ಗುರುವಾರದಂದು ಹೊಸ ಪೊರಕೆಯನ್ನು ತಂದು ಯಾವುದಾದ್ರೂ ದೇವಸ್ಥಾನಗಳಿಗೆ ದಾನ ಕೊಡೋದ್ರಿಂದ ಲಕ್ಷ್ಮೀ ದೇವಿಯು ಕೂಡ ಸಂತೋಷಪಟ್ಟು ವ್ಯಕ್ತಿಗೆ ಪ್ರಗತಿಗೆ ದಾರಿ ತೋರಿಸ್ತಾಳೆ ಅಂತಲೇ ಹೇಳ್ಬೋದು. ಮನೆಗಂತೂ ನಾವು ಪೊರಕೆ ಖರೀದಿ ಮಾಡ್ತಾನೆ ಇರ್ತೀರಿ, ಆದರೆ ಅಂತಹದ್ದು ಒಳ್ಳೆಯ ದಿನಗಳಲ್ಲಿ ನಾವು ಖರೀದಿ ಮಾಡಿ ಈ ಕೆಲಸಗಳನ್ನು ಮಾಡೋದ್ರಿಂದ ನಮ್ಮ ಅದೃಷ್ಟ ಕುಲಾಯಿಸುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಏನಾದರೂ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.